ಪ್ರವಾಸಿಗರಿಗೆ ಮೇನ್ ಬಸ್ತಿಗೆ ಹೋಗೋಕ್ಕೆ ರಸ್ತೆ ಇದೆ, ಆದರೆ ವಾಹನಗಳನ್ನ ತರುವುದಕ್ಕೆ ಅಲ್ಲೇ ಪಾರ್ಕಿಂಗ್ ಇಲ್ಲ. ದಯವಿಟ್ಟು ಆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಂತ ಹೇಳ್ತೇನೆ. ಆಮೇಲೆ ಮ್ಯೂಸಿಯಮ್ಗೆ ಹೋಗ್ಬೇಕಾದ್ರೆ ನೋಡೋಕೆ ಹೋಗ್ಬೇಕಾದ್ರೆ ಅವರು ಭಾಳ ಯುದ್ಧ ಮಾಡ್ಕೊತಾನೆ ಹೋಗೋ ಸ್ಥಿತಿಯಲ್ಲಿದೆ. ಆ ಮಾರ್ಕೆಟ್ನಲ್ಲಿ ಕಾಯಿಪಲ್ಲೆ ಹೆಚ್ಚಿರ್ತಾರೆ, ರಸ್ತೆ ಇರುವುದಿಲ್ಲ. ಅದಕ್ಕಾಗಿ ಅದನ್ನು ಸರಿಯಾಗಿ ರಸ್ತೆ ಮಾಡಿ ಆ ಮ್ಯೂಸಿಯಮ್ದಾಗೂ ಅಲ್ಲೇ ಇದು ಪಾರ್ಕಿಂಗ್ ಇಲ್ಲ, ಎಲ್ಲ ಎರಡು ಕಡೆ ಪಾರ್ಕಿಂಗ್ ಇಲ್ಲ, ಶೌಚಾಲಯ ಇಲ್ಲ. ಇವನ್ನ ಯಾವುದೋ ಒಂದು ಯೋಜನೆಯಲ್ಲಿ ಹಾಕ್ಕೊಂಡು ಎಲ್ಲ ಶೌಚಾಲಯಗಳನ್ನ ನಿರ್ಮಿಸ್ಬೇಕಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಐತಿಹಾಸಿಕವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ನಗರದಲ್ಲಿಂದು ಜನತೆಗೆ ಶುಭ ಹೇಳಿಕೆ ನಾನು ಕರ್ನಾಟಕ ಹಸಿರು ಕ್ರಾಂತಿ ರೈತ ಸಂಘದ ಬಯಸ್ತಾ ಇದ್ದೇನೆ. ಗಣಪತಿ ಇಡುವುದರ ಸಂಬಂಧ ಕೆಲವೊಂದು ಮಾನದಂಡಗಳನ್ನು ಮಾಡಿದೆ. ಮುಖ್ಯವಾಗಿ ಮಣ್ಣಿನ ಗಣಪತಿ ಇಡಬೇಕು, ಬೇರೆ ಗಣಪತಿ ಇಡಬಾರ್ದು ಅಂತ ತಿಳ್ಕೊಂಡು ಕೆಲವೊಂದು ಮಾನದಂಡಗಳಿವೆ. ಬೆಳಗ್ಗೆ ನಿಗದಿತ ವೇಳೆಯಲ್ಲಿ ಸರಿಯಾಗಿ ಗಣಪತಿ ತರಬೇಕನ್ನೋದು ಒಂದು ಮಾನದಂಡ, ಒಂದೇ ದಿವಸದಲ್ಲಿ ವಿಸರ್ಜನೆ ಮಾಡುವವರಿಗೆ ಒಂಥರ ಮಾನದಂಡ, ಆಮೇಲೆ ಐದನೇ ದಿವಸಕ್ಕೆ ಒಯ್ದು ಏನೇನು ಕೆಲಸ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಅವನ ನಿಗದಿತ ವೇಳೆಯಲ್ಲಿ ಕಾರ್ಯಕ್ರಮ ಮಾಡಬೇಕನ್ನೋದು ಏನು ಸರ್ಕಾರದ ಮಾನದಂಡ ಇವೆ. ಆ ಮಾನದಂಡದ ಜೊತೆಗೆ ನಿಗದಿತ ಏನು ನಾವು ನೀವೇನು ಮಾನದಂಡಗಳನ್ನು ಅದನ್ನು ಕಾರ್ಯಕ್ರಮ ಇಡುವುದರಿಂದ ವಿಸರ್ಜನೆ ಮಾಡೋದ್ರೊಳಗೆ ಏನೋ ಒಂದು ಕಾರ್ಯಕ್ರಮ ನಿರ್ವಹಣೆ ಮಾಡಬೇಕು ಅಂತ ಒಂದು ಮಾನದಂಡಗಳನ್ನು ಸರ್ಕಾರ ಇಟ್ಟಿರುವ್ರಿ. ಜೊತೆಗೆ ಈ ಒಳ್ಳೆ ಇಂಥ ಮಾನದಂಡಗಳನ್ನು ಯಾರು ಪರಿಶೀಲನೆ ಮಾಡ್ತಾರ ಅಂಥವ್ರಿಗೆ ಸರ್ಕಾರ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ಮಾಡಬೇಕು. ಅಂದಾಗ ಗಣಪತಿ ಇಡುವಂಥ ಏನ ಸಂಘದವರದಾರ, ಯುವಕರದಾರ, ಅವರಿಗೆ ಮತ್ತಿಟ್ಟು ಪ್ರೋತ್ಸಾಹ ಸಿಕ್ಕ ಹೆಚ್ಚಿನ ನಾವು ಅದೇ ರೀತಿಯ ಮಾಡ್ಬೇಕನ್ನೋ ಭಾವನೆ ಅವ್ರಿಗೂ ಬರ್ತದೆ. ಸರಳ ರೀತಿಯಲ್ಲಿ ಗಣಪತಿ ಹೋಗೋದಕ್ಕೆ ತಾವೇನು ಮಾನದಂಡಗಳನ್ನು ಮಾಡಿದ್ರಿ, ಅದೇ ಮಾನದಂಡಗಳ ಪ್ರಕಾರ ಅವರಿಗೆ ಮೊದಲೇ ಗಣಪತಿ ಯಾವುದು ನಿಮ್ಮ ಮಾನದಂಡಗಳನ್ನು ನೀತಿ ನಿಯಮಗಳನ್ನು ಪಾಲಿಸುತ್ತಾ ಅಂತ ಗಣಪತಿಗೆ ಮೊದಲೇ ಪ್ರಶಸ್ತಿ ಕೊಡ್ತಕ್ಕಂಥದ್ದು. ಅದೇ ರೀತಿ ಇನ್ನುಳಿದ ಮಾನದಂಡಗಳನ್ನು ಏನು ಸ್ವಲ್ಪ ಕಡಿಮೆ ಪಾಲಿಸಿದ್ದಾರೆ ಅವರಿಗೆ ಎರಡನೇ ಪ್ರಶಸ್ತಿ ಕೊಡ್ತಕ್ಕಂಥದ್ದು. ಇನ್ನು ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾನದಂಡಗಳನ್ನು ಪಾಲಿಸಲ ಇರ್ತಕ್ಕಂಥ ಗಣಪತಿಯವರಿಗೆ, ಗಣಪತಿ ಸಂಘದವರಿಗೆ ಮೂರನೇ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಬಹುಶಃ ಗಣಪತಿ ತರುವುದರಿಂದ ಹಿಡ್ಕೊಂಡು ವಿಸರ್ಜನೆ ಮಾಡೋದ್ರೊಳಗೂ ಕೆಲವೊಂದು ಮುಖ್ಯವಾದಂಥ ಮಾನದಂಡಗಳನ್ನು ನೀವು ಸರ್ಕಾರದವರು ಈಗೇನು ಗಣಪತಿ ಸಂಘದವರು ಏನದಾರ, ಯುವಕರು ಏನದಾರ, ಯುವಕ ಸಂಘದವರು, ಅವರಿಗೆ ನೀವು ಇಂಥ ರೀತಿ ಮಾಡಿದರೆ ನಾವು ಪ್ರಶಸ್ತಿ ಕೊಡ್ತೀವಿ ಅಂತ ತಿಳ್ಕೊಂಡು ಅವರಿಗೆ ಹೇಳಿದರೆ ಅವರು ಕೂಡ ನಿಗದಿತ ವೇಳೆಯಲ್ಲಿ ವಿಸರ್ಜನೆ ಮಾಡಿ ಈ ಒಂದು ಕಲುಷಿತ ವಾತಾವರಣ ನಿರ್ಮಾಣ ಆಗೋದಕ್ಕೆ ಅವರು ಆಸ್ಪದ ಮಾಡೋದಿಲ್ಲ. ಒಳ್ಳೆ ರೀತಿಯಿಂದ ಗಣಪತಿ ಮೆರೆಸೋದ್ರ ಜೊತೆಗೆ ಒಂದು ಒಳ್ಳೆಯ ನಾವು ಮಣ್ಣಿನ ಗಣಪತಿನ ಈ ದಿಶೆಯಲ್ಲಿ ನಾವು ತಂದು ಅದನ್ನು ಒಳ್ಳೆ ರೀತಿಯಿಂದ ವಿಸರ್ಜನೆ ಮಾಡಿ ಜನರಿಗೆ ಮತ್ತು ಹಿರಿಯರಿಗೆ, ಆ ಓಣಿಯ ಎಲ್ಲ ಪ್ರಮುಖರಿಗೆ ಒಂದು ಒಳ್ಳೆಯ ಕೆಲಸ ನಮ್ಮ ಹುಡುಗರು, ನಮ್ಮ ಈ ಓಣಿ ಹುಡುಗರು ಮಾಡಿದ್ರು ಅನ್ನೋ ಭಾವನೆ ಅವರಿಗೆ ಬರ್ತಾ ಅಂತ ತಿಳ್ಕೊಂಡು ಈ ಸಂದರ್ಭ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.